ಪ್ರೈಸ್ ಲಾರ್ಡ್. ಪ್ರಿಯರಾದ ದೇವ ಮಕ್ಕಳೇ, ದೇವರ ಮಕ್ಕಳೇ, ಇವತ್ತು ಆರಾಧನೆಯನ್ನು ನಾವು ಪಾಲ್ಗಾರರಾಗಿದ್ದೆವು, ಆ ದೇವರನ್ನ ಆರಾಧಿಸಿದೆವು, ದೇವರನ್ನ ಸ್ತುತಿಸಿದ್ದೇವೆ. ಆದರೆ ದೇವರು ನಮ್ಮೊಬ್ಬೊಬ್ಬರನ್ನು ಕೂಡ ಅನೇಕರನ್ನ ಎಚ್ಚರಿಸಿದಂಥ ಭಾಗಗಳು ಕೂಡ ನಮ್ಮ ಜೀವಿತದಲ್ಲಿ ಇರ್ತದೆ. ಆದರೆ ಆ ಭಾಗಗಳನ್ನು ನಾವು ತಾತ್ಸಾರ ಮಾಡಿಯೋ, ತಿರಸ್ಕರಿಸಿಯೋ, ಅಸಡ್ಡೆ ಮಾಡಿಯೋ, ಆಲಸ್ಯ ಮಾಡಿಯೋ ಇರುವುದಾದರೆ ಖಂಡಿತವಾಗಿ ಅದು ನಮಗೆ ಒಳ್ಳೆಯದಲ್ಲ. ಯಾಕಂದರೆ ದೇವರ ವಾಕ್ಯವನ್ನು ತಾತ್ಸಾರ ಮಾಡಿದ, ತಿರಸ್ಕರಿಸಿದಂಥ ಅಥವಾ ದೇವರ ವಾಕ್ಯವನ್ನು ಅಸಡ್ಡೆ ಮಾಡಿದಂಥವರ ಕುರಿತಾಗಿ ನಾವು ನೋಡುವುದಾದರೆ, ಆದಾಮ ಅವಳು ದೇವರ ಮಾತನ್ನು ತಾತ್ಸಾರ ಮಾಡಿ ಆ ಹಣ್ಣನ್ನು ತಿಂದ ಕಾರಣ ಏದೇನ್ ತೋಟವನ್ನು ಕಳೆದುಕೊಂಡರು. ದೇವರ ಮಾತನ್ನು ತಾತ್ಸಾರ ಮಾಡಿ, ದೇವರು ಕೊಟ್ಟಂಥ ಚೊಚ್ಚಲುತನವನ್ನು ಅಸಡ್ಡೆ ಮಾಡಿ ಒಂದು ಹೊತ್ತು ಊಟವನ್ನು ಮಾಡುವುದಕ್ಕೆ ಮುಂದಾದ ವ್ಯಕ್ತಿಯನ್ನು ದೇವರು ಚೊಚ್ಚಲುತನದ ಹಕ್ಕನ್ನು ಅವನ ಜೀವಿತದಿಂದ ತೆಗೆದುಹಾಕಿದರು. ದೇವರು ಶ್ರೇಷ್ಠವಾದ ಬಲವನ್ನು ಕೊಟ್ಟ ಸಂಸೋನ ದೇವರ ಮಾತನ್ನು ತಾತ್ಸಾರ ಮಾಡಿ ತನ್ನ ಬಲವನ್ನು ದೆಲೀಲಳಿಗೆ ತನ್ನ ಗುಟ್ಟನ್ನು ಹೇಳಿದ ಕಾರಣ ಆತನು ತನ್ನ ಮಹಿಮೆಯ ಬಲವನ್ನು ಕಳೆದುಕೊಂಡನು. ನ್ಯಾಯಸ್ಥಾಪಕರ ಪುಸ್ತಕದಲ್ಲಿ ಬಾಳನು ದೇವರು ಹೇಳಿದಂಥ ಮಾತನ್ನು ಬಿಟ್ಟು ತಾನು ದೇವರಿಗೆ ಅವಿಧೇಯನಾಗುತ್ತಾ ಹೋದ ಕಾರಣ ಅವನ ಕತ್ತೆ ಅವನನ್ನು ಅನೇಕ ರೀತಿಯಲ್ಲಿ ಹಿಂಸೆಪಡಿಸುವಂಥ ದಾರಿಗಳಲ್ಲಿ ಕರೆದುಕೊಂಡೋಯಿತು. ಸೌಲ ದೇವರಿಗೆ ಅವಿಧೇಯನಾದ ಕಾರಣ ಅವನ ಜೀವಿತದಲ್ಲಿ ಒಂದು ದೊಡ್ಡ ನಷ್ಟವನ್ನು ತನ್ನಗೂ ತನ್ನ ಇಡೀ ಸಂತತಿಗೂ ಆ ಸೌಭಾಗ್ಯವನ್ನು, ಅರಸು ಸ್ಥಾನದ ಸೌಭಾಗ್ಯವನ್ನು ಕಳೆದುಕೊಂಡ. ಯೋನ ದೇವರ ಮಾತಿಗೆ ಅವಿಧೇಯನಾದ ಕಾರಣ ಅವನು ಮೂರು ದಿನಗಳು ಮೀನಿನ ಹೊಟ್ಟೆಯಲ್ಲಿ ಗಲೀಜಿನ ಮಧ್ಯದಲ್ಲಿ ಮೂರು ದಿನಗಳು ಜೀವಿಸಿರುವುದು ಒಂದು ದೊಡ್ಡ ಒಂದು ಅದ್ಭುತವಾಗಿದೆ. ಹಾಗಾದರೆ ಇವತ್ತು ಹೊಸ ಒಡಂಬಡಿಕೆಯಲ್ಲಿರುವಂಥ ನಮಗೆ ಇಸ್ಕರಿಯೋತ್ ಯೂದನು ದೇವರ ಮಾತಿಗೆ ಅವಿಧೇಯನಾದನು. ಅದರ ನಿಮಿತ್ತವಾಗಿ ಅವನ ಜೀವಿತವೇ ನಾಶವಾಗಿ ಹೋಯಿತು. ಅನಾನಿಯ ಸಫೈರಳು ಪರಿಶುದ್ಧಾತ್ಮನ ಮಾತಿಗೆ ಅವಿಧೇಯರಾದರು. ಅದು ಅವರ ಜೀವಿತಕ್ಕೆ, ಅವರ ಜೀವವನ್ನೇ ನಷ್ಟಪಡಿಸುವುದಕ್ಕೆ ಕಾರಣವಾಯಿತು. ಹಾಗಾದರೆ ಇವತ್ತು ದೇವರು ನಿಮ್ಮನ್ನು ಯಾವ ವಿಷಯಗಳ ಮೂಲಕವಾಗಿ ಮಾತನಾಡಿ ನಿಮ್ಮನ್ನು ಎಚ್ಚರಿಸಿದ್ದಾರೋ, ರೂಪಿಸುವುದಕ್ಕೆ ಬಯಸಿದ್ದಾರೋ, ದಯವಿಟ್ಟು ಅದಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡ್ರಿ. ಆ ವಾಕ್ಯಕ್ಕೆ ವಿಧೇಯರಾಗಿ ನಡೀರಿ. ಖಂಡಿತವಾಗಿ ದೇವರು ಈ ವರ್ಷ ಆತನು ಉದ್ದೇಶಿಸಿದ, ಆತನು ಬಯಸಿದ ಮೇಲುಗಳಿಂದ ನಿಮ್ಮನ್ನು ತುಂಬಿಸೇ ತುಂಬಿಸುವ ದೇವರಾಗಿದ್ದಾನೆ. ದೇವರ ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. God bless you.